Crazy crazy ಜಿಂಗಿ ಚಿಕ್ಕಿ ಜಿಂಗಿ ಚಿಕನ್ ಜಿಂಗಿ ಚಿಕನ್. ಈ ಎಲ್ಲ ಹೆಂಗಿದ್ದೀರಾ ಗೈಸ್? ನಾನು ಕೂಡ ಸೂಪರ್ ಆಗಿದ್ದೀನಿ. Welcome ಒಂದು ಹೊಸ ಒಂದು ವ್ಲಾಗ್ಗೆ, lucky likesh vlogs ಚಾನಲ್ಸ್ಗೆ. ಸೊ ಇವತ್ತು ತುಂಬ ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ನನ್ನ ರೂಮ್ಗೆ ಒಂದು ಹೊಸ ಸ್ಪೀಕರ್ ತರಿಸಿದ್ದೀನಿ ಗೈಸ್. ಸೊ ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡುವ. ಆ್ಯಂಡ್ ಅಫ್ಕೋರ್ಸ್ ಇದ್ರದ್ದು ಒಂದು separate video, unboxing video Lucky Likesh ಚಾನಲಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ಸೌಂಡ್ ಹೆಂಗೆ ಬರುತ್ತೆ ಮತ್ತು ಇದರಲ್ಲಿ ಏನೇನು ಫೀಚರ್ಸ್ ಇದೆ ಎಲ್ಲವೂ ಕೂಡ ಅದರಲ್ಲಿ ಡಿಸ್ಕಸ್ ಮಾಡೋಣ. ಇದರಲ್ಲಿ ಹಂಗೆ ಓಪನ್ ಮಾಡುವ. ಓಕೆ, ಸೊ ಜೆ ಬಿ ಎಲ್ ಅವರು ತಗೊಂಡಿದ್ದೀನಿ. ನೀವು ಏನಾದ್ರು ತಗೋಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ತಗೋಬೋದು. ಇದು ಅಷ್ಟೊಂದೇನು ಸೌಂಡ್ ಎಫೆಕ್ಟ್ ಕೊಡಲ್ಲ. ನನ್ನ ರೂಮ್ಗೆ ಇದು ಪರ್ಫೆಕ್ಟ್ ಅಂತ ಅನ್ನಿಸ್ತು. ನನ್ನ ರೂಮು ತುಂಬ ಚಿಕ್ಕದು, ಹಾಗಾಗಿ ನನ್ನ ರೂಮ್ಗೆ ಇದು ಓಕೆ. ಸೊ ನೀವೇನಾದರೂ ಹೈ ಸೌಂಡ್ ಬೇಕು ಅಂತಂದರೆ ಇನ್ನೂ ಜಾಸ್ತಿ ನೀವು ತಗೋಬೋದು. ನಾನು ತಗೊಂಡಿದ್ದು S B two four one J B L model. So ನೀವು ನೋಡ್ತಾ ಇದ್ದೀರಾ cinema model and extra bass powerful sound. ಒಂದು ಸೌಂಡ್ ಬಾರ್ ಇರುತ್ತೆ, ಒಂದು ಊಫರ್ ಇರುತ್ತೆ. ಓಕೆ, ಆ್ಯಂಡ್ ಇದು ಅಫ್ಕೋರ್ಸ್ ವೈರಡು. ಇದು ಸಬ್ ಊಫರು ನಾವು ವೈರಲ್ಲೇ ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಬನ್ನಿ ಓಪನ್ ಮಾಡುವ. ಹಿಂಗೆ ಇಟ್ಕೊಂಡ್ರೆ ಪಕ್ಕದ ಪಕ್ಕತ್ತದೆ, ಅದಕ್ಕೋಸ್ಕರ ಮಲಗಿಸ್ಕೊಬಿಡ್ತೀನಿ. ಮೇಲ್ಗಡೆ ಹಿಂಗದೆ ನೋಡ್ಕೊಬಿಡ್ರಿ. ಓಕೆ, ಸೊ ಈಗ ಮಲಗಿಸ್ಕೊಳವ ಬನ್ನಿ. ನಂದು ಎಲ್ಲ ಏನಾರು ಇದ್ದವ ನೋಡ್ಕೊಂಡು ಮಲಗಿಸ್ಬೇಕು, ಇಲ್ಲ ಅಂತಂದ್ರೆ ಎಲ್ಲ ದಬಕತ್ತವ ಅಷ್ಟೇ. ಸೊ ನೋಡಿ ಹಿಂಗೈತೆ, ಕೆಳಗಡೆ ಎಲ್ಲ ಫುಲ್ಲು ಮಸ್ತಾಗೈತೆ, ಒಳಗಡೆ ಸೂಪರಾಗಿರೋ ಥರ ಐತೆ, ಮೇಲ್ಗಡೆ ಎಲ್ಲ ಪಿಕ್ಚರ್ ಎಲ್ಲ ಸಿಕ್ಕಾಬಿಟ್ಟೆ ಎಣ್ಸ್ಬಿಟ್ಟವ್ರೆ. ಓಕೆ, ಸೊ ಇವಾಗ ಬನ್ನಿ ಓಪನ್ ಮಾಡುವ. ಇಲ್ಲಿದೆ ಆ್ಯಕ್ಚುಲಿ ಓಪನ್ ಮಾಡೋಕ್ಕೆ. ಎಸ್, ಏನು ಸಿಕ್ಕಾಬಟ್ಟೆ ಈ ಥರ ಸೆಕ್ಸಿಯಾಗಿ ಓಪನ್ ಮಾಡಬೇಕು ಅಣ್ಣನ ಥರ, ಆಯಿತಾ? ಸೊ ಒಳಗಡೆ ಎಲ್ಲವೂ ಕೂಡ ನೀಟಾಗಿ ಪ್ಲೇಸ್ ಆಗಿದೆ ಗೈಸ್. ಸೊ ಓಪನ್ ಮಾಡುವ. ಆ್ಯಕ್ಚುಲಿ ಇದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ. ಯಾಕೆ ಓಪನ್ ಮಾಡಿದೆ ಗೊತ್ತಾ? ಸೊ ನಾವು ಆನ್ಲೈನಲ್ಲಿ ತರಿಸಿದಾಗ ಕೆಲವು ಪ್ರಾಡಕ್ಟ್ಸ್ಗಳನ್ನ ನಾವು ಓಪನ್ ಮಾಡಿ ನೋಡಲೇಬೇಕು. ಇಲ್ಲ ಅಂತಂದರೆ ಕೆಲವೊಂದು ಸಲ ಸೋಪ್ ಹಾಕಿ ಕಳಿಸೋದು, ಅದೇನೇನೋ ಮಣ್ಣಾಕಿ ತುಂಬ ಕಳಿಸೋದು, ಇವೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಒಂದೊಂದು ಸಲ ಆ ಥರದ ಇನ್ಸಿಡೆಂಟ್ಸ್ಗಳಾಗಿದೆ. ಸುಮ್ಮನೆ ಹೇಳ್ತಾ ಇಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಹಿಂಗೆ ಕತೆ ಆಯಿತಾ. ಸೊ ಫಸ್ಟು ಸೌಂಡ್ ಬಾರ್ ಎತ್ಕೊಳ್ಳೋಣ. ಸೌಂಡ್ ಬಾರ್ನ ಸಾಕಾತಾಗಿ ಪ್ಯಾಕ್ ಮಾಡವ್ರೆ, ನೀವು ನೋಡ್ತಾ ಇದ್ದೀರಾ. ಪ್ಯಾಕ್ ಮಾಡಿದ್ಯಾರು ಗೊತ್ತಾ? ನಾನೇ. ತೆಗೆದ ಮೇಲೆ ಪ್ಯಾಕ್ ನಾನೇ ಮಾಡ್ಕೋಬೇಕಲ್ವೇ, ಅದಕ್ಕೋಸ್ಕರ ಪ್ಯಾಕ್ ನಾನೇ ಮಾಡಿದ್ದು. ಅವ್ರು ಇನ್ನೂ ಸಖತ್ತಾಗಿ ಮಾಡಿದರು, ನಾನೊಂದು ಸ್ವಲ್ಪ ಸುಮಾರಾಗಿ ಮಾಡಿದ್ದೀನಿ. ಇದೇನು ನೀವು ನೋಡ್ತಾ ಇರೋದು ಇದಲ್ಲ, ಇದು ಬರೀ ಟ್ರೈಲರ್ ಅಷ್ಟೇ. ಪಿಕ್ಚರು ಲಕ್ಕಿ ಲಿಕೇಶಸ್ ಚಾನಲಲ್ಲಿ ಬರ್ತದೆ, ಹೆಂಗದೆ ಸೌಂಡು ಅಂತ ಅಂದ್ಬಿಟ್ಟು ನೋಡಿ ಹಿಂಗದೆ ಗೈಸ್. ಹಾಂ, ಇದನ್ನು ನೋಡುವ, ಸೈಡ್ಗೆ ಎತ್ತಿಡ್ತೀನಿ. ಆಮೇಲೆ ಒಂದು ಸಬ್ ಊಫರ್ ಕೊಟ್ಟವ್ರೆ, ಅದನ್ನು ತೆಗಿವ. ತುಂಬ ಜನ ಬೈತಾರೆ, ವ್ಲಾಗ್ ಮಾಡಿ ಬ್ರೋ, ವ್ಲಾಗ್ ಮಾಡಿ ಮಾಡ್ತಾವೆ ನೋಡಿ ಗೈಸ್. ಇವಾಗ ನೋಡೋಣ ಎಷ್ಟು ನೋಡ್ತೀರಾ, ಎಷ್ಟು ಲೈಕ್ ಮಾಡ್ತೀರಾ ಈ ಒಂದು ವಿಡಿಯೋಗೆ ಅಂತ ನೋಡ್ತೀನಿ. ಮಾಡಿ ಮಾಡಿ ಅಂತೀರಾ, ನೋಡೋಣ ಈಗ. ಓಕೆ, ಅಷ್ಟೇ. ಬಾಕ್ಸ್ ಒಳಗಡೆ ಇಲ್ಲಿ ಇನ್ನೇನು ಇಲ್ಲ, ಕೆಳಗೆ ಹಾಕ್ಬಿಡ್ತೀನಿ ಶಿಸ್ತಾಗಿ.
ಓ ಸೊಪ, ಇನ್ನೊಂದು ಬೆಸ್ಟ್ ಪಾರ್ಟ್ ಏನು ಗೊತ್ತಾ, ಇದನ್ನ ನಾನು ಮತ್ತೆ ಎಲ್ಲನೂ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಬೇಕು, ಇನ್ನೊಂದು ವಿಡಿಯೋ ಮಾಡ್ತೀನಲ್ಲ ಲಕ್ಕಿ ಲಿಕೇಶಸ್ಗೆ, ಅದಕ್ಕೋಸ್ಕರ. ಅದರಲ್ಲಿ ಒಂದು ಸ್ವಲ್ಪ ಸ್ಪೆಷಲಾಗಿ ಎಲ್ಲ ನೀಟಾಗಿ ಹತ್ರದಿಂದ ತೋರಿಸುವ ಅಂತ. ಇಲ್ಲ ಅಂತಂದರೆ ಇವನು ಯಾವನಿಗೂ ಅನ್ಬಾಕ್ಸ್ ಮಾಡೋಕೆ ಬರಲ್ಲ ಅಂತಂತಾರೆ ಕೆಲವರು, ಅಂತಾರೆ ಗೈಸ್, ಹಂಗೂ ಅಂತಾರೆ, ಏನು ಮಾಡುವ. ಹ್ಞೂ ನೋಡಿ, ಇದ್ರೊಳಗಡೆ ಒಂದು ಬಾಕ್ಸ್ ಐತೆ. ಆ್ಯಂಡ್ ಇಲ್ಲಿ ನಮಗೆ ಮುಖ್ಯವಾಗಿ ಸಬ್ ಊಫರ್ ಇದ್ರೊಳಗಡೆ ಇದೆ. Okay, yes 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 ವಾ okay. So ನೀವು ನೋಡ್ತಾ ಇದ್ದೀರಾ, ನೀಟಾಗಿ ಸೂಪರಾಗಿ ಸಖತ್ತಾಗಿ ಪ್ಯಾಕ್ ಮಾಡಾಕವ್ರೆ ಊಫರ್ನ. ಇದನ್ನು ವೈರ್ ಇಲ್ಲದೆ ಇರೋದು ಕೂಡ ತಗೋಬೋದು, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ನನಗನ್ಸಿದ್ದು ಇದು ಬೆಸ್ಟ್ ಅಂತ ಅನ್ನಿಸ್ತು, ಆಯಿತಾ. ಆಮೇಲೆ ಈ ಜೆ ಬಿ ಎಲ್ದವ್ರದ್ದು ಇನ್ನೊಂದು ಏನಪ್ಪ ಅಂತಂದರೆ ಬಾಧೆ, ಇವ್ರದ್ದು ಪ್ರೈಸ್ ಜಾಸ್ತಿ ಇರುತ್ತೆ, ಆಯಿತಾ. ಪ್ರೈಸ್ ಜಾಸ್ತಿ ಇರುತ್ತೆ, ಆದರೆ ಸೌಂಡ್ ಒಳ್ಳೆ ಕ್ಲಾರಿಟಿ ಇರುತ್ತೆ. ಆಮೇಲೆ ನಮಗೆ ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಫೀಚರ್ಸ್ಗಳು ನಮಗೆ ಸಿಗಲ್ಲ. ಈಗ ಡಿಸ್ಪ್ಲೇ ಆಗ್ಬೋದು, ಇನ್ನೊಂದು ಆಗ್ಬೋದು, ಅವೆಲ್ಲ ಸಿಗಲ್ಲ. ನೋಡಿ, ಇದು ಫುಲ್ಲು ಜೆ ಬಿ ಎಲ್ ಒಂದು ಬ್ರ್ಯಾಂಡ್ ಐತೆ, ಇದಕ್ಕೆ ವ್ಯಾಲ್ಯೂ. ಆ್ಯಂಡ್ ಅದು ತೋರಿಸ್ತೀನಿ ರೀ. ಇದು ಇದಿಷ್ಟ ಆಯ್ತಲ್ವಾ, ಇದರಲ್ಲಿ ಮಾಮೂಲಿ ಅವು ಇವು ವೈರ್ಗಳು ಕೊಟ್ಟಿರ್ತಾರೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇದರಲ್ಲಿ ಮ್ಯಾನ್ಯುವಲ್ ಐತೆ ಹೆಂಗೆ ಉಪಯೋಗಿಸೋದು ಅಂತ. ಆ್ಯಂಡ್ ಒಂದು ರಿಮೋಟ್ ಐತೆ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ವಾಲ್ ಮೌಂಟು ಮತ್ತು ಇದೆಲ್ಲ ನೋಡ್ಬೋದು. ಇಷ್ಟು ಕೊಟ್ಟವ್ರೆ, ಸ್ಕ್ರೂಗಳು ಕೊಟ್ಟವ್ರೆ. ಆಮೇಲೆ ವಾಲ್ ಮೌಂಟು ಮತ್ತು ಒಂದು ವೈರು, ಪವರ್ ಕೇಬಲ್ಲು. ಯಾಕೆಂತಂದರೆ ಅದು ಸೌಂಡ್ ಬಾರ್ಗೆ ನಾವು ಪವರ್ ಕೇಬಲ್ ಹಾಕ್ಬೇಕಾಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಶೆಲ್ಗಳು ಕೊಟ್ಟವ್ರೆ ಇದಕ್ಕೆ ಹಾಕೊಳ್ಳೋದಕ್ಕೆ, ರಿಮೋಟ್ಗೆ, ಆಯಿತಾ. ಇದೆಲ್ಲ ನಿಮಗೆ ಲಕ್ಕಿ ಕೇಸಸಲ್ಲಿ ತೋರಿಸ್ತೀನಿ ಬಿಡಿ, ಹೆಂಗೆ ಹಾಕೋದು, ಏನು ಕತೆ, ಅವು ಇವು ಎಲ್ಲ. ಆಮೇಲೆ ಒಂದು H D M I cable ಕೊಟ್ಟಿದ್ದಾರೆ. ಸೊ ನೀವು ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಕೋಬೋದು ಸಬ್ ಊಫರ್ನ, ಸಾರಿ ಸಬ್ ಊಫರ್ ಅಂತೀನಿ, ಸೌಂಡ್ ಬಾರ್ನ, ಆಯಿತಾ. ಸೊ ಇದಿಷ್ಟ ಐತೆ. ಇದು ಬಂದು ವೈರಡು, ನೀವು ನೋಡ್ಬೋದು, ಇಲ್ಲಿ ವೈರ್ ಐತೆ ಕೊಟ್ಟವ್ರೆ. ಆ್ಯಂಡ್ ಈಗ ಮುಖ್ಯವಾಗಿ ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇನೆ ಹೊಸ ಒಂದು ಸೌಂಡ್ ಬಾರು ನನ್ನ ರೂಮಿಗೆ ತರಿಸಿರೋದು, ಜೆ ಬಿ ಎಲ್ ಅವ್ರದ್ದು.
Crazy crazy. ಜಿಂಗ್ ಚಿಕ್ಕ ಜಿಂಗ್ ಚಿಕ್ಕ ಜಿಂಗ್ ಚಿಕ್ಕ ಸಯ್ಯಾರ ತೂ ತೋ ಬದಲಾ ನಹೀ ಹೈ, ಮೌಸಮ್ ಜರಾ ಸಾ ರೂಟಾ ಹುವಾ ಹೈ, ಸಯ್ಯಾರ ತೂ ತೋ ಬದಲಾ ನಹೀ ಹೈ. ಒಂದು ಹೊಸ ಸಿನಿಮಾ ರಿಲೀಸ್ ಆಗಿದೆ ಹಿಂದಿಲಿ, ಆಯಿತಾ, ಸಯ್ಯಾರ ಅಂತ ಅಂದ್ಬಿಟ್ಟು. ಮಿಸ್ ಮಾಡದೆ ಹೋಗಿ ನೋಡಿ, ಸಾಕಾದಾಗೈತೆ ಫಿಲಮ್ ಮಾತ್ರ. ಅವನ ಅಜ್ಜಿ ಫಿಲಮ್ ಅಂದ್ರೆ ಹಂಗೆ ಮಾಡ್ಬೇಕು ಗೈಸ್, ಸೀರಿಯಸ್ ಆಗಿ ಹೇಳ್ತೀನಿ. ಸೊ ಲ್ಯಾಂಗ್ವೇಜ್ ಎಲ್ಲ ಬಿಡಿ, ಹಿಂದಿ ಲ್ಯಾಂಗ್ವೇಜು ಪಂದಿ ಲ್ಯಾಂಗ್ವೇಜು ಅವೆಲ್ಲ ಬಿಟ್ಟಾಕಿ ಮಾತ್ರ ಫಿಲಮ್ ಮಾತ್ರ ಸೂಪರ್ ಆಗೈತೆ. ಮೋಹಿತ್ ಸೂರಿ ಅವ್ರ ಫಿಲಮ್ ನೀವು ನೋಡಿರ್ತೀರ, ಆಶಿಕಿ ಟು ಮತ್ತು ಮಲಂಗು. ಸೊ ಈ ಥರ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಹಾಫ್ ಗರ್ಲ್ ಫ್ರೆಂಡು, ಇದರಲ್ಲೆಲ್ಲ ಅವ್ರು ಏನಂತಂದರೆ ಆಲ್ಮೋಸ್ಟ್ ಆಲ್ ಒಂದು ರಿಲೇಷನ್ಶಿಪ್ಪು ಒಬ್ಬರಾದರೂ ದೂರ ಆಗೋ ಥರ ಎಂಡಿಂಗಲ್ಲಿ ಇರ್ತಿತ್ತು. ಬಟ್ ಈ ಸಲ ಹ್ಯಾಪಿ ಎಂಡಿಂಗ್ ಮಾಡಿದ್ದಾರೆ. ಅದರ ಅದೊಂದು ಸ್ವಲ್ಪ ಖುಷಿ ಕೊಡ್ತು. ಇಲ್ಲ ಹ್ಯಾಪಿ ಎಂಡಿಂಗ್ ಆಗಲಿಲ್ಲ ಅಂದಿದ್ರೆ ಇದರಲ್ಲಿ ಸಯ್ಯಾರದಲ್ಲಿ ಸ್ವಲ್ಪ ಬೇಜಾರಾಗೋದು ಮನಸ್ಸಿಗೆ. ಬಟ್ ಸಾಂಗ್ಸ್ಗಳಂತೂ ಸೂಪರ್, ಒಂದೊಂದು ಸೀನ್ಸ್ಗಳು ಮಸ್ತಾಗವೆ, ಹೋಗಿ ನೋಡಿ, ಥಿಯೇಟ್ರಲ್ಲಿದೆ. ಸೊ ಅದು ನಾನು ಆಲ್ರೆಡಿ ಒಂದು ಕವರ್ ಹಾಕಿದ್ದೀನಲ್ಲ, ಸಯ್ಯಾರ ತೂ ತೋ ಬದಲಾ ನಹೀ ಹೈ ಅಂತ. ಸೊ ಇನ್ನೂ ತುಂಬ ಸಾಂಗ್ಸ್ಗಳು ಮಸ್ತಾಗೈತೆ, ಟ್ರೈ ಮಾಡ್ತೀನಿ ಯಾವ್ದಾದ್ರು ಚೆನ್ನಾಗಿ ಆಡೋದಕ್ಕೆ ಬೇರೆ ಸಾಂಗ್ಸ್ಗಳನ್ನು ಕೂಡ. ಹ್ಞೂ ಅಷ್ಟೇ, ಇನ್ನೇನಿಲ್ಲ. ಸಿಗುವ ಲಕ್ಕಿ ಲಿಕೇಶಸ್ ಚಾನಲಲ್ಲಿ ಬೇಗ ಅನ್ಬಾಕ್ಸಿಂಗ್ ವಿಡಿಯೋ ಬರುತ್ತೆ, ಅದರಲ್ಲೂ ನೋಡಿ. ಈಗೆಲ್ಲ ಪ್ಯಾಕ್ ಮಾಡಬೇಕಲ್ಲ, ಅದೇ ಬೇಜಾರು ಗೈಸ್ ಇವಾಗ. ಅಯ್ಯೋ ಅಮ್ಮ, ದುಗ್ಗು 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 ಅಂತ ಎಲ್ಲನೂ ಫುಲ್ಲು ಫೋರ್ಸಲ್ಲಿ ತೆಗೆದ್ಬಿಟ್ಟೆ. ಈಗ ಸ್ವಲ್ಪ ಪ್ರೊಫೆಷನಲಾಗಿ ಪ್ಯಾಕ್ ಮಾಡ್ಬೇಕು ಗೈಸ್ ಇವಾಗ. ಫ್ಲಿಪ್ಕಾರ್ಟ್ ಅವರೇ ನೋಡ್ಬಿಟ್ಟು ಏನು ಗುರು ಇವ್ನು ಪ್ಯಾಕ್ ಮಾಡಿರೋದು, ಗ್ರೇಟ್ ಗುರು ಅಂತ ಅನ್ಬೇಕು. ನನ್ನನ್ನೇ ಕೆಲಸ ತಗೊಬಿಡ್ಬೇಕು ಅವ್ರು ಪ್ಯಾಕಿಂಗ್ ಮಾಡಿ. ಹಂಗೆ ಪ್ಯಾಕ್ ಮಾಡೋದು ಇವಾಗ ನೋಡಿ. ಒಂದು ಪ್ಯಾಕ್ ಆಯಿತು, ಇನ್ನು ಸುಮಾರಿದೆ. ಈ ಸೌಂಡ್ ಬಾರನ್ನು ಇದ್ರೊಳಗೆ ಹಾಕ್ಬೇಕು ಇವಾಗ. ಈ ಸೌಂಡ್ ಬಾರು ಹಿಂಗೈತೆ ನೋಡಿ ಕತೆ, ಏನು ಮಾಡುವ. ಮುಗೀತು, ಎಲ್ಲ ಕ್ಲೋಸ್ ಎಲ್ಲ ಆಯಿತು. ಈಗ ಲಕ್ಕಿ ಲಿಕೇಶ್ ಚಾನಲ್ಗೆ ಈಗ ವಿಡಿಯೋ ಶೂಟ್ ಮಾಡಬೇಕು, ಬನ್ನಿ ಮಾಡೋಣ ಅಷ್ಟೇ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ love you all guys, bye, take care.